We don't have any boundaries, but there's something that I need to know. You said that you never doubt me, but it's time to get on with the show.
ಇದು entrance guys. ಬರೋರ್ಗೆಲ್ಲ washroom ಇಟ್ಟಿದ್ದಾರೆ. Welcome back to my channel Roja Acharya vlogs. Guys, ನನ್ನಿಂದ ನೋಡ್ತಾ ಇದ್ದೀರಲ್ಲ ಯುವದಸರಾ ಸ್ಟೇಜ್. ಸೊ ಇದು ಲೊಕೇಟ್ ಆಗಿರೋದು ಉತ್ನಳ್ಳಿ. ಉತ್ನಳ್ಳಿಲಿ ಈ ಯುವದಸರಾ ಸ್ಟೇಜನ್ನ ಹಾಕ್ತಾ ಇದ್ದಾರೆ. ಸೊ ನಾನು ಅದನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀನಿ. ನಾಳೆ ನಾಳಿದ್ರಿಂದ ಯುವದಸರಾ ಸ್ಟಾರ್ಟ್ ಆಗುತ್ತೆ. ಸೊ ಈ ಯುವದಸರಾ ಮಾಡುವಂತಹ ಲೊಕೇಶನ್ಗೆ ನಾನು ಬಂದಿದ್ದೀನಿ. ತೋರಿಸ್ತೀನಿ ನೋಡಿ ಹೆಂಗೆ ಮಾಡ್ತಿದ್ದಾರೆ ಎಲ್ಲಾನು ಅಂತ, ರೆಡಿ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ, ಇದೇ ಯುವ ದಸರಾ ನಡೆಯುವಂತಹ ಲೊಕೇಶನ್ ನೋಡಿ. ನನ್ನ ಹಿಂದೆ ಕಾಣ್ತಾ ಇರೋದೆಲ್ಲ ಸ್ಟೇಜ್. ಇಲ್ಲೆಲ್ಲ ಸೆಲೆಬ್ರಿಟೀಸು, ವಿ ಐ ಪಿಗಳೆಲ್ಲ ಬರ್ತಾರೆ. ಸೊ ಅವ್ರಿಗೆ ಮುಂದೆ ಕುತ್ಕೊಳ್ಳೋದಕ್ಕೆ ಅಲ್ಲಿ ವೈಟ್ ಚೇರ್ಗಳಿದೆಯಲ್ಲ, ಅದೆಲ್ಲ ಸೆಲೆಬ್ರಿಟೀಸ್ಗೆ. ಈ ರೆಡ್ ಚೇರ್ ಏನಿದೆ ಇದೆಲ್ಲ ನಾರ್ಮಲ್ ಪೀಪಲ್ಸ್ಗೆ. ಒಂದು ಎರಡು ಸಾವಿರ ಚೇರ್ ಹಾಕಿಸ್ತಾ ಇರ್ಬೋದೇನೋ ಅಲ್ವಾ? ನೋಡಿ ಗೈಸ್, ಎಷ್ಟೊಂದು ಚೇರ್ ಇದೆ. ಇಲ್ಲೂ ಕೂಡ ಎಲ್ಲ ಇಟ್ಟಿದ್ದಾರೆ. ಎಷ್ಟು ಜನ ಬರ್ತಾರಂದ್ರೆ ಆಗೋದೇ ಇಲ್ಲ. ನಿಮ್ಗೆ ಇಷ್ಟವಾಗಿರೋ ಸೆಲೆಬ್ರಿಟಿನ ನೋಡೋದಕ್ಕಾಗಲ್ಲ, ವಿ ಐ ಪಿಗಳನ್ನ ನೋಡೋಕ್ಕಾಗಲ್ಲ. Because ನಾವೆಲ್ಲ ಇಲ್ಲೇ ಲಾಕ್, ಅಲ್ಲಿ ಬ್ಯಾರಿಗೇಟ್ ಹಾಕಿದಾರಲ್ಲ, ಸೊ ಇದರಿಂದ ಆಚೆ ನಾವು ಯಾರು ಹೋಗಂಗಿಲ್ಲ. ಇಲ್ಲೇ ಕುತ್ಕೋಬೇಕು, ನೋಡ್ಬೇಕು. ಅರ್ಜುನ್ ಜನ್ಯ ಇಪ್ಪತ್ತ್ ಮೂರಕ್ಕೆ, ಆಮೇಲೆ ಶ್ರೀಯುತ ಪ್ರೀತಮ್ ಅವರು ಇಪ್ಪತ್ನಾಲ್ಕನೇ ತಾರೀಕಿಗೆ ಬರ್ತಾರೆ. ಮತ್ತೆ ಶ್ರೀಯುತ ಜುಬಿನ್ ನೌಟಿಯಲ್ ಅವರು ಇಪ್ಪತ್ತೈದನೇ ತಾರೀಕು, ಮತ್ತೆ ದೇವಿಶ್ರೀ ಪ್ರಸಾದ್ ಅವರು ಇಪ್ಪತ್ತಾರು, ಲಾಸ್ಟ್ ಟ್ವೆಂಟಿ ಸೆವೆಂತು ಸುನಿಧಿ ಚೌಹಾಣ್ ಅಂತೆ. ಇಷ್ಟು ಸಿಂಗರ್ಸ್ನ ಕರೆಸ್ತಾ ಇದ್ದಾರೆ ಗೈಸ್. ಇಷ್ಟರಲ್ಲಿ ನಿಮ್ಮ ಫೇವ್ರೆಟ್ ಸಿಂಗರ್ ಯಾರು ಅಂತ ಕಮೆಂಟ್ ಮಾಡಿ. ಇದು ಲೊಕೇಶನ್ ಎಲ್ಲಿ ಅಂತ ಅಂದ್ರೆ ಉತ್ನಳ್ಳಿ ಇದೆಯಲ್ಲ ಗೈಸ್, ಉತ್ನಳ್ಳಿ ಊರು ಅಂತ, ಅಲ್ಲಿ ಚಾಮುಂಡಿ ಬೆಟ್ಟದ ಪಕ್ಕದಲ್ಲೇನೆ ಉತ್ನಳ್ಳಿ ಅಂತ ಇದೆ. ಸೊ ಅಲ್ಲಿ ಒಂದು ಗ್ರೌಂಡ್ ಅಲ್ಲಿ ಮಾಡ್ತಾ ಇರುವಂತಹದ್ದು ಇದು ಯುವ ದಸರಾ. ವರ್ಕರ್ಸ್ ಎಲ್ಲ ಪಾಪ ಟೆಂಟ್ ಹಾಕೊಂಡು ಅಲ್ಲೇ ಮಲ್ಕೋತಾರೆ ರಾತ್ರಿ ಹೊತ್ತೆಲ್ಲ. ಇಲ್ಲಿ ಸುಮಾರು ಒಂದು ವಾರದಿಂದ ವರ್ಕ್ ನಡೀತಾ ಇದೆ ಫ್ರೆಂಡ್ಸ್. ಫೈನಲ್ಲು ನಾಳಿದ್ದು ಉದ್ಘಾಟನೆ ಮಾಡಿದ ತಕ್ಷಣ ಇಲ್ಲಿ ಸ್ಟಾರ್ಟ್ ಆಗುತ್ತೆ ನಾಳೆ ಈವ್ನಿಂಗಿಂದ, ಸಾರಿ ನಾಳಿದ್ದು ಈವ್ನಿಂಗಿಂದ ಟ್ವೆಂಟಿ ಟೂ.
ವರ್ಕರ್ಸ್ ಇನ್ನೂ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಸ್ಟೇಜ್ ಬರುತ್ತೆ. ಮತ್ತೆ ಇದೆಲ್ಲ ಚೇರ್ಗಳು ಇನ್ನ ಕೂಡ ಅದು ಜೋಡಿಸಿಲ್ಲ. ನಾಳೆ ಅಂತೂ ಕಾಲಿಡೋದಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಸೊ ನಾನು ಇವಾಗ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. <laughs> ನನ್ನ ಫ್ರೆಂಡ್ ಸಾರಿ ನನ್ನ ಮಗಳು ಡಿ ಸಿಗೆ ಆಯ್ ಮಾಡ್ತಾವಳೆ ಗೈಸ್. ಅವರು ಬ್ಯುಸಿ ಇದ್ದಾರೆ, ಯಾಕಂದ್ರೆ ಅವ್ರದ್ದು ಇವಾಗ ವರ್ಕ್ ಪ್ರೆಷರ್ ಇರುತ್ತಲ್ಲ, ರೆಸ್ಪಾನ್ಸ್ ಮಾಡಲ್ಲ ಜಾಸ್ತಿ. ಅಲ್ಲಿ ಡಿ ಸಿ ಎಸ್ ಪಿ ಅವರೆಲ್ಲರೂ ಅಲ್ಲಿ ಬಂದು ಚೆಕ್ ಮಾಡ್ತಾ ಇರ್ತಾರೆ, ಮಾಡ್ತಿದ್ದಾರೆ. ಅಲ್ಲಿ ಬಂದಿದ್ದಾರೆ ನೋಡಿ. ಯಾರೋ ಅವ್ರ ಹೆಸರೇನು ಗೊತ್ತಿಲ್ಲ. ಡಿ ಸಿ ಅಂದ್ರೆ ಅಲ್ಲಿ ಹಿಂದೆಗಡೆ ಕೂಡ ಪೊಲೀಸ್ ತುಂಬಾ ಜನ ಇದ್ರು, ಯಾಕಂದ್ರೆ ಎಲ್ಲ ನೋಡ್ಕೋಬೇಕಲ್ಲ ಹೆಂಗೆ ಏನು ಅಂತ ಅವ್ರಿಗೆ ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ. ಇದೇ ಥರ ವಿಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಎಲ್ಲೆಲ್ಲಿಂದ ಬರ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಹಾಕಿ. ಯುವದಸರನ್ನ ಯಾರೂ ಮಿಸ್ ಮಾಡ್ಕೋಬೇಡಿ, ಬಂದು ಎಂಜಾಯ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ನೀವು ಎಲ್ಲಿಂದ ಬರ್ತಾ ಇದ್ದೀರಾ ಯುವದಸರನ ನೋಡೋದಕ್ಕೆ ಅಂತ. ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye bye.
I think we all thought that we did the right thing, but it didn't turn out that way. It's been heavy and we're starting to break, but I hope you'll be okay. There's little difference in the words that we say, 'cause we all want the same thing. The sun still rises in her usual way to welcome a new day. I don't feel it anymore, and I know I'm not the same.
ಎಲ್ಲ ಪಾಪ tent ಹಾಕೊಂಡು ಅಲ್ಲೇ ಮಲ್ಕೋತಾರೆ ರಾತ್ರಿ ಹೊತ್ತೆಲ್ಲ.
I'll keep trying to put it on, but I'm fading away.
ಸುಮಾರು ಒಂದು ವಾರದಿಂದ ವರ್ಕ್ ನಡೀತಾ ಇದೆ friends. final ನಾಳಿದ್ದು ಉದ್ಘಾಟನೆ ಮಾಡಿದ ತಕ್ಷಣ ಇಲ್ಲಿ ಸ್ಟಾರ್ಟ್ ಆಗುತ್ತೆ ನಾಳೆ ಈವ್ನಿಂಗ್ ಇಂದ, ಸಾರಿ ನಾಳಿದ್ದು ಈವ್ನಿಂಗ್ ಇಂದ ಟ್ವೆಂಟಿ ಟೂ.